ಕ್ರೈಸ್ತ ಬಾಂಧವರ ಮಹಾಹಬ್ಬ ಕ್ರಿಸ್‌ಮಸ್ ಬರ್ತಿದೆ. ಈ ಸಂದರ್ಭ ಕಾರ್ಕಳದ ಅತ್ತೂರು ಸಂತ ಲಾರೆನ್ಸ್ ಚರ್ಚಿನ ಧರ್ಮಗುರುಗಳಾದ ಫಾದರ್ ಆಲ್ಬನ್ ಡಿಸೋಜಾ ಕ್ರಿಸ್‌ಮಸ್ ಹಬ್ಬದ ಶುಭ ಸಂದೇಶ ನೀಡಿದ್ದಾರೆ. ಕಾರ್ಕಳ ಬಳಲಿ ಬೆಂಡಾಗಿ ಕರಗಿ ಹೋದ ಜನರಿಗೆ ಸಾಂತ್ವನ ನೀಡಲು, ಕತ್ತಲಲ್ಲಿ ಇದ್ದ ಜನರಿಗೆ ಬೆಳಕನ್ನು ನೀಡಲು, ಕುಷ್ಠರೋಗಿಗಳಿಗೆ ಗುಣಪಡಿಸಲು, ಕಿವುಡರಿಗೆ ಕೇಳುವಂತೆ ಮಾಡಲು, ಅಂಧಕಾರದಲ್ಲಿದ್ದ ಜನರಿಗೆ ಬೆಳಕನ್ನು ನೀಡಲು ಯೇಸುಸ್ವಾಮಿ ಈ ಧರೆಗೆ ಇಳಿದು ದೇವರೇ ಮನುಷ್ಯರಾದರು. ದೇವರು ಮನುಷ್ಯ ರೂಪವನ್ನು ತಾಳಿದಂತ ಆತ್ಮವೇ ಕ್ರಿಸ್‌ಮಸ್ ಎಂದವರು ಹೇಳಿದರು.
ಡಿಸೆಂಬರ್ ಇಪ್ಪತ್ತೈದನ್ನು ಸೂರ್ಯದೇವರನ್ನ ಹಬ್ಬದ ಹಬ್ಬವನ್ನು ಆಚರಿಸ್ತಿದ್ದರು. ನತಾಲಿಸ್ ನತಾಲಿಸ್ ಅಂದರೆ ಸೂರ್ಯದೇವರು ಅಂತ. ಅದೇ ದಿನ ಬಳಲಿ ಬೆಂಡಾಗಿ ಕರಗಿ ಹೋದಂತಹ ಜನರಿಗೆ ಸಾಂತ್ವನ ನೀಡಲು, ಕತ್ತಲೆಯಲ್ಲಿದ್ದಂತಹ ಜನರಿಗೆ ಬೆಳಕನ್ನು ನೀಡಲು, ಕುಷ್ಠರೋಗಿಗಳಿಗೆ ಗುಣಪಡಿಸಲು, ಕಿವುಡರಿಗೆ ಕೇಳುವಂತೆ ಮಾಡಲು, ಅಂಧಕಾರದಲ್ಲಿದ್ದಂಥ ಜನರಿಗೆ ಬೆಳಕನ್ನು ನೀಡಲು ಸ್ವಾಮಿ ಈ ಧರೆಗೆ ಇಳಿದು ಬಂದರು. ದೇವರೇ ಮನುಷ್ಯರಾದರು. ದೇವರು ಮನುಷ್ಯ ರೂಪವನ್ನು ತಾಳಿದಂಥ ಹಬ್ಬವೇ ಕ್ರಿಸ್‌ಮಸ್. ಕ್ರಿಸ್‌ಮಸ್ ಅಂತ ಹೇಳಿದರೆ ಕಾಣಿಕೆ ಹಬ್ಬ ಅಂತ ಹೇಳ ಹೇಳ್ಬೋದು. ದೇವರು ತನ್ನ ಏಕಮಾತ್ರ ಪುತ್ರನನ್ನು ಈ ಜಗತ್ತಿಗೆ ಕಾಣಿಕೆಯನ್ನಾಗಿ ಕೊಟ್ಟರು.